ಹೌದು ರೀ, ಬೀರ ಕೂಡ ಮುಂಜಾನೆ ಹೋದನು, ಇಷ್ಟೊತ್ತಾದ್ರೂ ಇನ್ನು ಮನೆಗೆ ಬಂದಿಲ್ಲ. ಅಲ್ಲಿ ಏನಾಗಿದೆಯೋ, ಯಾವ ಅನಾಥವಾಗಿದೆಯೋ, ನನಗೆ ತುಂಬಾ ಗಾಬರಿ ಆಗ್ತಿದೆ ರೀ, ತುಂಬಾ ಗಾಬರಿ ಆಗ್ತಿದೆ.
ಹಾಲಪ್ಪ ತಮ್ಮ ಬೀರಪ್ಪ ಅದಿರೆಂಬ ಮನ್ಯಾಗ.
ಯಾರು? ಓಹೋ, ರೆಡ್ಡಿ ಅವರು. ಬನ್ನಿ ರೆಡ್ಡಿ ಅವರೇ, ಕುಳಿತುಕೊಳ್ಳಿ.
ಏನಪ್ಪ, ನಿನ್ನ ಮನೆಯಲ್ಲಿ ಕುಳಿತುಕೊಂಡು ಟೀ ಕುಡಿದು ವಿಶ್ರಾಂತಿ ಪಡೆಯುವುದಕ್ಕೆ ಬಂದಿಲ್ಲ. ನಿನ್ನ ತಮ್ಮ ಬೀರ ಮನೆಯಲ್ಲೇ ಇದ್ದಾನ?
ಇದೇನು ರೆಡ್ಡಿ ಅವರೇ, ನಿಮ್ಮ ವಿಚಿತ್ರವಾದ ಮಾತು? ನನ್ನ ತಮ್ಮ ನಿಮಗೇನಾದರೂ?
ಏನಪ್ಪ, ಅದನ್ನು ಆಮೇಲೆ ಕೇಳುವಂತೆ. ಮೊದಲು ಪುಂಡನೆಂದು ಪುಲಾಯಿತ ಬೆಳೆಸಿದ ಆ ನಿನ್ನ ತಮ್ಮನನ್ನು ಹೊರಗೆ ಕರೆ.
ನೋಡಿ ಯಜಮಾನ್ರೆ, ನನ್ನ ಮೈದುನ ಏನೇ ತಪ್ಪು ಮಾಡಿದ್ರು ಸರಿ, ಆ ಹೆಸರು ನಮ್ಮ ಯಜಮಾನಿಗೆ ಹೇಳ್ರಿ, ಅವರು ಸರಿಯಾಗಿ ಬುದ್ಧಿ ತಿಳಿಸಿ ಹೇಳ್ತಾರೆ ನನ್ನ ಮೈದುನನಿಗೆ. ಅದೇನಂತ ಹೇಳ್ರಿ.
ಇದು ಎಲ್ಲ ಅನಾಹುತವಾಗಬೇಕಾದರೆ ನಿನ್ನಂತ ಒಂದು ಹೆಣ್ಣಿನಿಂದ. ನಿನ್ನನ್ನು ಜೀವಂತ ಸುಟ್ಟರು ಶಾಂತಿ ಸಿಗಲಾರದು ನಮಗೆ. ಪ್ರಶಾಂತ್,
ಹೇಳಿ ರೆಡ್ಡಿಯವರೇ, ಈ ಚನ್ನನ ಚೆಲುವೆಯನ್ನು ಜೀವಂತ ಸುಟ್ಟು ಹಾಕಬೇಕು, ಅಥವಾ ಇವಳ ಹತ್ತಿರ ನಿಮ್ಮ ಯೌವನದ ತೀಟೆಯನ್ನು ತೀರಿಸಿಕೊಂಡ ನಂತರ ಸುಟ್ಟು ಹಾಕಬೇಕು.
ಪ್ರಶಾಂತ್, ತನ್ನ ಮೈದನ ಹುಲಿ ಎಂದು ಹಾರಡಿ ಮಾತನಾಡುವ ಈ ಜಿಂಕೆ ಮರಿಯನ್ನು ಜೀವಂತ ಸುಟ್ಟು ಬಿಡು.
ಕೆಲ್ಸ ಆಗಿಂದ.
ಮುಂದೆ ಬಂದಿದ್ದನ್ನು ನಾನು ನೋಡಿಕೊಳ್ಳುತ್ತೇನೆ.
ಆಯ್ತು ರೆಡ್ಡಿಯವರೇ, ಇನ್ನೊಂದು ನಿಮಿಷದಲ್ಲಿ ಇವಳ ಜೀವ ಯಮನ ಪಾದದಲ್ಲಿರುತ್ತದೆ. ಏ ಕನಕ, ನೆನೆಸಿಕೋ ನಿನ್ನ ದೇವರನ್ನು.
ಬೇರೆ ರೆಡ್ಡಿ ಅವರೇ, ನಿಮಗೆ ಕೈ ಮುಗಿದು ಕಾಲಿಡಿದು ಬೇಡಿಕೊಳ್ಳುತ್ತೇನೆ. ನನ್ನ ಹೆಂಡತಿಯನ್ನು ಏನು ಮಾಡಬೇಡಿ, ಅವಳನ್ನು ಬಿಟ್ಟು ಬಿಡಿ ರೆಡ್ಡಿ ಅವರೇ, ಬಿಟ್ಟು ಬಿಡಿ.
ಹಾಲಪ್ಪ ತಮ್ಮ ಹಾಲಪ್ಪ, ನೀನು ಕಾಲ್ ಹಿಡ್ಕೊಳಕ್ ತಯಾರದಿಯೋ, ಆದ್ರ ನಿನ್ನ ತಮ್ಮ ನಮ್ಮ ರೆಡ್ಡಿ ಕಾಲ ತೇಗ್ ಬಂದಲ್ಲ, ಅದು ಹೆಂಗ ಅಂತೀರಿ?
ನೋಡಿ ರೆಡ್ಡಿ ಅವರೇ, ನಿಮ್ಮ ಬಗ್ಗೆ ತಿಳಿಯದೆ ನನ್ನ ತಮ್ಮ ಏನೋ ಒಂದು ತಪ್ಪು ಮಾತನಾಡಿರಬಹುದು, ಆದರೆ ಅದನ್ನು ಸರಿಪಡಿಸುವ ಜವಾಬ್ದಾರಿ ನನಗಿರಲಿ. ಆದರೆ ನನ್ನ ಹೆಂಡತಿಯನ್ನು ಏನು ಮಾಡಬೇಡಿ ರೆಡ್ಡಿಯವರೇ, ಏನು ಮಾಡಬೇಡಿ.
ಬಿಡ್ತಾರೋ ತಮ್ಮ, ಬಿಡ್ತಾರ. ನಿನ್ನ ಹೆಂಡತಿ ತಗೊಂಡ ಪಾಪ ಅವ್ರೇನ್ ಮಾತಾಡ್ಬೇಕು? ಇಂಥವಕ್ಕೆಲ್ಲ ಮನಸ್ಸು ಮಾಡ್ಯಾರಲ್ಲ ನಮ್ ರೆಡ್ಡಿಯರ.
ಆದ್ರ ನಿನ್ನ ತಮ್ಮ ಮಾತಾಡಿದಕ್ಕೆ ಹೋದಿಲ್ಲ ಇವತ್ತಿದು ಅಷ್ಟೇ ರಗಳೆ. ಅದಕ್ಕ ಒಂದಿಷ್ಟು ಮ್ಯಾಗ ಹರಿಯ ನೀರು ಮ್ಯಾಗ ಹರಿಬೇಕು, ಬುಡ ಗಟರದಾಗ ಹರಿಯ ನೀರು ಗಟರದಾಗ ಹರಿಬೇಕಂತ ಬುದ್ಧಿ ಹೇಳ್ಬಿಡ ನಿನ್ ತಮ್ಮಗ.
ನೋಡು ಹಾಲಪ್ಪ, ನೀನು ಇವತ್ತು ಹತ್ತು ಸತ್ತಂತೆ ಮಾತನಾಡಿ ಮತ್ತೆ ನಿನ್ನ ತಮ್ಮನಿಗೆ ನಮ್ಮ ಬಗ್ಗೆ ಏನಾದರೂ ಹೇಳಿ ಜಗಳಕ್ಕೆ ಕಳಿಸಿದರೆ ನಿನ್ನ ತಮ್ಮನ ಜೀವ ಹೋಗುವುದು ಖಂಡಿತ. ಇದನ್ನು ಮಾತ್ರ ಜ್ಞಾಪಕದಲ್ಲಿಟ್ಟುಕೋ.
ರೆಡ್ಡರ ರೆಡ್ಡರ, ನೀವು ತಿಳ್ಕೊಂಡಂಗಿಲ್ಲ ಬಿಡ್ರಿ ಈ ಹಾಲಪ್ಪ. ಯಾಕಂದ್ರ ಬಾಳ ಬುದ್ಧಿವಂತದನ. ಅವನ್ ತಮ್ಮಗ ಹೆಂಗ ಬುದ್ಧಿ ಹೇಳ್ಬೇಕನ್ನೋದು ಎಲ್ಲ ಗೊತ್ತೈತಿ ಇವಾಗ. ತಮ್ಮ ಹಾಲಪ್ಪ ಬಾರ್ ಪೈಗೊಟ್ಟು ಅಲ್ಲ, ನೀವು ಕುರುಬ್ರು ನಮ್ಮ ಊರಾಗ ಏನದಿರಲ್ಲ, ತುಸಾ ಮಂದಿ ಅದಿರು, ಅವರು ರೆಡ್ಡ್ಯರ ಬಾಳ ಮಂದಿ ಅದಾರ. ಅದಕ್ಕ ದೊಡ್ಡ ದೊರ ಸಣ್ಣ ಸಣ್ಣ ಇದ್ರ ಮ್ಯಾಗ ತಿಳ್ಕೊಂಡ ಇದ್ಬಿಡ್ರಪ್ಪ.